ನಮಸ್ಕಾರ ಕರ್ನಾಟಕ ನಿರುದ್ಯೋಗಿಗಳಿಗೆ ಇಲ್ಲಿದೆ ಒಂದು ಗುಡ್ ನ್ಯೂಸ್ ತಿಳಿಯಬೇಕೇ ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬನ್ನಿ ನಿರುದ್ಯೋಗಿಗಳಿಗೆ ಇಲ್ಲಿದೆ ಒಂದು ಗುಡ್ ನ್ಯೂಸ್ ಉಚಿತ ಊಟ ವಸತಿ ಜೊತೆಗೆ ಮತ್ತು ತರಬೇತಿ ಕೂಡ ನೀಡಲಾಗುವುದು ಅಷ್ಟೇ ಅಲ್ಲ ಉದ್ಯೋಗವನ್ನು ಕೂಡ ಕೊಡಿಸ್ತಾರೆ ಡೀಟೇಲ್ ಆಗಿ ಬನ್ನಿ ನೋಡೋಣ ಸಾಕಷ್ಟು ನಿರುದ್ಯೋಗಿ ಯುವಕ ಯುವತಿಯರನ್ನು ರಾಜ್ಯದಲ್ಲಿ ಕಾಣಬಹುದಾಗಿದೆ ನಿರುದ್ಯೋಗ ಹೆಚ್ಚಾಗಲು ಕಾರಣ ಯುವಕ ಯುವತಿಯರಲ್ಲಿ ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಇಲ್ಲದ ತರಬೇತಿ ಹೌದು ತರಬೇತಿ ಇಲ್ಲದೆ ಉದ್ಯೋಗ ಕೂಡ ಸಿಗುವುದಿಲ್ಲ ಆದರೆ ನೀವು ಈಗ ಚಿಂತೆ ಮಾಡಬೇಡಿ ರಾಜ್ಯದ ಯಾವುದೇ ಮೂಲೆಯ ನಿರುದ್ಯೋಗಿಗಳು ಈಗ ಒಂದು ರೂಪಾಯಿ ಸಹ ಖರ್ಚು ಮಾಡದೆ ತರಬೇತಿ ಪಡೆಯುವುದು ಮಾತ್ರವಲ್ಲದೆ ವಿವಿಧ ಸೌಲಭ್ಯಗಳನ್ನು ಕೂಡ ಪಡೆಯಬಹುದಾಗಿದೆ ಹೌದು ಆಹಾರ ಮತ್ತು ವಸತಿಯೊಂದಿಗೆ ಉಚಿತ ತರಬೇತಿ ಮತ್ತು ಉದ್ಯೋಗವನ್ನು ಸಹ ಕಲ್ಪಿಸಿಕೊಡಲಿದೆ ಟಾಟಾ ಸ್ಟ್ರೈವ್ ಕೌಶಲ್ಯ ಅಭಿವೃದ್ಧಿ ಹೌದು ಇನ್ನೊಮ್ಮೆ ಹೇಳ್ತೀನಿ ನೋಡಿ ಟಾಟಾ ಸ್ಟ್ರೈವ್ ಸ್ಕಿಲ್ ಡೆವಲಪ್ಮೆಂಟ್ ಇದು ಕೇಂದ್ರ food and beverage house keeping ಕಾರ್ಯಾಚರಣೆಗಳು ಮತ್ತು ಫ್ರಂಟ್ ಆಫೀಸ್ ಅಸೋಸಿಯೇಟ್ ನೀವು ಇಲ್ಲಿ ತರಬೇತಿ ಪಡೆದುಕೊಂಡು ಉದ್ಯೋಗವನ್ನು ಗಿಟ್ಟಿಸಿಕೊಳ್ಳಬಹುದಾಗಿದೆ ತ್ರೀ ಸ್ಟಾರ್ ಫೋರ್ ಸ್ಟಾರ್ ಮತ್ತು ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ನೇಮಕ ಮಾಡಿಸಿಕೊಡುವ ಜವಾಬ್ದಾರಿಯನ್ನು ಟಾಟಾ ಸ್ಟ್ರೈವ್ ಸ್ಕಿಲ್ ಡೆವಲಪ್ಮೆಂಟ್ ಹೊಂದಿದೆ ಮತ್ತು ಹತ್ತು ವಾರಗಳ ತರಬೇತಿ ಇದ್ದು ಮತ್ತು ಉದ್ಯೋಗ ತರಬೇತಿ ನಾಲ್ಕು ವಾರಗಳು ಇರಲಿವೆ ಇದನ್ನು ಯಾರು ಅರ್ಜಿ ಸಲ್ಲಿಸಬಹುದು ಎಂಬುದು ಈಗ ನಾವು ತಿಳಿಯೋಣ ಫುಡ್ ಆ್ಯಂಡ್ ಬೆವರೇಜ್ ತರಬೇತಿಗೆ ಅರ್ಜಿ ಸಲ್ಲಿಸಲು ನೀವು S S L C pass ಆಗಿರಬೇಕಿದೆ ಹೌದು ಕೇವಲ ಹತ್ತನೇ ತರಗತಿ ಪಾಸ್ ಆಗಿರಬಹುದು ಹಾಗೆಯೇ ಹೌಸ್ ಕೀಪಿಂಗ್ ತರಬೇತಿಗಾಗಿ ಒಂಬತ್ತನೇ ತರಗತಿ ಪಾಸ್ ಮಾಡಿರಬೇಕಾಗಿದೆ ಇನ್ನು ಫ್ರಂಟ್ ಆಫೀಸ್ ಅಸೋಸಿಯೇಟ್ ತರಬೇತಿ ಅರ್ಜಿ ಸಲ್ಲಿಸಲು ನೀವು ಪಿ ಯು ಸಿ ಪಾಸ್ ಮಾಡಿರಬೇಕು ಮತ್ತು ವಯಸ್ಸಿನ ಮಿತಿ ಏನೆಂದರೆ ಹದಿನೆಂಟರಿಂದ ಮೂವತ್ತೈದು ವರ್ಷದ ಯುವಕ ಯುವತಿಯರು ಈ ಅರ್ ತರಬೇತಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಇನ್ನು ಇದರಿಂದ ಏನು ನಮಗೆ ಪ್ರಯೋಜನ ಸಿಗಲಿದೆ ಎಂದು ನಾವೀಗ ನೋಡೋಣ ತಾಜ್ I H S C L ಲೋಗೋದೊಂದಿಗೆ ಟಾಟಾ ಸ್ಟ್ರೈವ್ ಪ್ರಮಾಣಪತ್ರ ಸಿಗಲಿದೆ ಹಾಗೆಯೇ ಆರು ತಿಂಗಳವರೆಗೆ ನಿಯೋಜನೆ ನೆರವು ಕೂಡ ಸಿಗಲಿದೆ ಇನ್ನು ತರಬೇತಿ ಎಲ್ಲಿ ಕೊಡಲಾಗುವುದೆಂದು ನಾವೀಗ ನೋಡೋಣ ಟಾಟಾ ಸ್ಟ್ರೈವ್ ಕೌಶಲಾಭಿವೃದ್ಧಿ ಕೇಂದ್ರ ಹೆಬ್ಬಾಳ ಬೆಂಗಳೂರು ಸಮೀಪದ ವೀರಣ್ಣ ಪಾಳ್ಯ ಇಲ್ಲಿ ನೀವು ಸಂಪರ್ಕಿಸಬಹುದು ಇನ್ನು ಬಿ ಎಂ ಟಿ ಸಿಯಿಂದ ತರಬೇತಿಗೆ ಅರ್ಜಿಯನ್ನು ಕೂಡ ಆಹ್ವಾನಿಸಲಾಗಿದೆ ಕರ್ನಾಟಕ ಸರ್ಕಾರದ ಪರಿಶಿಷ್ಟ ಜಾತಿ ಉಪಯೋಜನೆ ಹಾಗೂ ಗಿರಿಜನ ಉಪಯೋಜನೆ ಯೋಜನೆಯಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಭ್ಯರ್ಥಿಗಳಿಗೆ ಉಚಿತವಾಗಿ ಲಘು ಹಾಗೂ ಭಾರಿ ವಾಹನ ಚಾಲನಾ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಇನ್ನು ತರಬೇತಿಯನ್ನು ಪಡೆಯಲು ಇಚ್ಛಿಸುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು ಇದರ ಅರ್ಹತೆಗಳೇನೆಂದರೆ ಅರ್ಜಿಗೆ ಸಲ್ಲಿಕೆ ಮಾಡಲು ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ನಲವತ್ತೈದು ವರ್ಷ ವಯಸ್ಸನ್ನು ಹೊಂದಿರಬೇಕು ಲಘು ವಾಹನ ಚಾಲನಾ ಅನುಜ್ಞಾಪನ ಪಡೆದು ಒಂದು ವರ್ಷ ಪೂರ್ಣಗೊಂಡಿರಬೇಕು. ಇನ್ನು ಅರ್ಜಿ ಸಲ್ಲಿಸಲು ಆಧಾರ್ ಕಾರ್ಡ್, ಜಾತಿ ಪ್ರಮಾಣಪತ್ರ, ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಐದು ಇದು ಅಗತ್ಯವಿರುತ್ತದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಇನ್ನು ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.